ನಮಸ್ಕಾರ, ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹನುಮಂತಾಪುರದ VSS ಸಂಘದ ಚುನಾವಣೆಯಲ್ಲಿ ವಿಜೇತರಾದರ ವಿವರ: GK Katappa, Tipu Sultan, Thimmesh GR, Pradeep K Hanumanthappa. Uncontest ಆದ ಅಭ್ಯರ್ಥಿಗಳ ವಿವರ: ಶ್ರೀಮತಿ ಚಂದ್ರಮ್ಮ, ಶ್ರೀಮತಿ ಬಸಮ್ಮ, ಮಂಜಣ್ಣ, HR Basavaraj, Ajjappa, Chandrashekhar. ಚುನಾವಣೆ ಅಧಿಕಾರಿಗಳಾದ ಹರೀಶ್ ಕುಮಾರ್ ಅವರು ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಹನುಮಂತಪುರ, ಜಗಳೂರು ತಾಲೂಕು. ಇದರ ದಿನಾಂಕ 27-1-2025ರಂದು ನಡೆದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ಸಾಮಾನ್ಯ ಸ್ಥಾನಗಳಿಂದ ಈ ಕೆಳಕಂಡ ಅಭ್ಯರ್ಥಿಗಳು ಅವಿರೋಧ ಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತಾರೆ. GK Katappa son of Katappa, Chikkamnatti, ಸಾಮಾನ್ಯ. ಟಿಪ್ಪು ಸುಲ್ತಾನ್ ಸನ್ನಪ್ ನೂರ್ ಸಾಬ್, ಗೋಗುದ್ದು, ಸಾಮಾನ್ಯ. ತಿಮ್ಮೇಶ್ GR son of Rangappa, Hanumanthapura Goldatti, ಸಾಮಾನ್ಯ. ಪ್ರದೀಪ್ ಸನ್ನಪ್ ಓಬಯ್ಯ, ರಂಗಪುರ, ಹನುಮಂತಪುರ ಅಂಚೆ, ಸಾಮಾನ್ಯ. ಕೆ ಹನುಮಂತಪ್ಪ ಸನ್ನಪ್ ಕಲ್ಲಪ್ಪ, ಹನುಮಂತಪುರ, ಸಾಮಾನ್ಯ. ಈ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಿಸಿರುತ್ತೇನೆ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡೊಂಕ್ಲಾಪುರ ಆರ್ ಬಸವರಾಜ್, ರಂಗಾಪುರದ ಉಮೇಶ್ ರೆಡ್ಡಿ, GK Shivanna, Lokanna, Chandrashekhar, Channabasappa, Gollarahatti ಗೌಡ್ರು, ಗೀತಪ್ಪ, ಸಿದ್ದಪ್ಪ, ಚಿತ್ತಪ್ಪ, ಸತೀಶ್, ಪ್ರಗತಿಪರ ಹೋರಾಟಗಾರರು ಹಾಗೂ ಯುವ ಮುಖಂಡರು ಚಿಕ್ಕಮರಟ್ಟಿ ಶ್ರೀಕಾಂತ್, ಇನ್ನು ಮುಂತಾದ ಅಪಾರ ಬಂಧು ಮಿತ್ರರು. ಚುನಾವಣೆ ಅಧಿಕಾರಿಗಳಾದ ಹರೀಶ್ ಕುಮಾರ್, ಚುನಾವಣೆ ಸಿಬ್ಬಂದಿಗಳಾದ ಪ್ರಶಾಂತ್ ಹೆಗಡೆ, ರಾಜಪ್ಪ, CO Vijayakumar ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ.